ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಅಪರಾಧ ತಡೆ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಿದ ಜಮಖಂಡಿಯ ಪೊಲೀಸರು. ಡಿಸೆಂಬರ್ ಹದಿನೆಂಟು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ಶಹರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಶಾಲೆಗಳಿಗೆ ಭೇಟಿ ನೀಡಿದ ಪಿಎಸ್ಐ ಅನಿಲ್ ಕುಂಬಾರ್ ಹಾಗೂ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರು ಅಪರಾಧ ತಡೆ ಬಗ್ಗೆ ಜಾಗೃತಿ ಮೂಡಿಸಿದರು. ಪಿಎಸ್ಐ ಅನಿಲ್ ಕುಂಬಾರ್ ಅವರು ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ ಮತ್ತು ವಾಹನಗಳ ಸಂಚಾರಿ ನಿಯಮಗಳನ್ನು ಪಾಲಿಸುವುದು ಸೇರಿದಂತೆ ವಿವಿಧ ವಿಚಾರಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ ಎಎಸ್ಐ ಎಚ್ ಎಸ್ ಮಂಡೆಗಾರ್, ಮಲ್ಲು ಕೋಲಾರ್, ನಾಗರಾಜ್ ಬಿಸಲದಿನ್ನಿ, ರಾಜು ಮನಸ್ ಮನಗುಳಿ ಮತ್ತು ಪೊಲೀಸ್ ಸಿಬ್ಬಂದಿಯವರು, ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಅಪರಾಧ ತಡೆ ಮಾಸಾಚರಣೆಯ ಹಿನ್ನೆಲೆಯಲ್ಲಿ ಪೊಲೀಸರು ಎಲ್ಲೆಡೆ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದು, ಅದೇ ರೀತಿ ಜಮಖಂಡಿ ನಗರದಲ್ಲಿಯೂ ಕೂಡ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಮೂರನೇದು ಎಫ್ I R. ಆ ಎಫ್ I R ಯಾವ ಮಾಡ್ತೀವಪ್ಪ ಅಂತಂದ್ರೆ, ಮೂರು ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಇರ್ತಕ್ಕಂಥದ್ದು ಯಾವುದು ಬಿ ಎನ್ ಎಸ್ ಅಲ್ಲಿ ಕಾಗ್ನಿಸಬಲ್ ಅಂತ ಗುರುತಿಸ ಗುರುತಿಸುತ್ತಾರೋ ಅಥವಾ ಯಾವುದು ಮೂರು ವರ್ಷಕ್ಕಿಂತ ಜಾಸ್ತಿ ಕಾರಾಗೃಹವಾಸ ಇರ್ತೈತೋ ಅಂತ ಸೆಕ್ಷನ್ ಏನಾದರೂ ಅದಕ್ಕೆ ಅಡಿಕ್ಟ್ ಆದಪ್ಪ, ಅದು ಆ, ಅದಕ್ಕೆ ಇದಾದಪ್ಪ ಅಂತಂದ್ರೆ ಅಂತ ಒಂದು ಕಂಪ್ಲೇಂಟ್ ತಗೊಂಡು ಎಫ್ I R ಹಾಕೊಂತೀವಿ. ಎಫ್ I R ಹಾಕೊಂಡ್ಮೇಲೆ ಅವ್ರನ್ನ ಅರೆಸ್ಟ್ ಮಾಡಲೇಬೇಕಾಗಿತ್ತು ಅಂತಂದ್ರೆ ತನಿಖಾಧಿಕಾರಿ ಅಂದ್ರೆ ನಾವು ಹೆಡ್ ಕಾನ್ಸ್ಟೇಬಲ್ ತನಿಖಾಧಿಕಾರಿ ಆಗ್ತಾರೆ, ಎ ಎಸ್ ಐ ತನಿಖಾಧಿಕಾರಿ ಆಗ್ತಾರೆ, ನಾವು ತನಿಖಾ ತನಿಖಾಧಿಕಾರಿ ಆಗ್ತೀವಿ. ನಮಗೆ ಆ ಆರೋಪಿಯನ್ನ ಅರೆಸ್ಟ್ ಮಾಡ್ಬೇಕಂತ ನಮ್ಗೇನಾದರೂ ಸರಿಯಾದ ಒಂದು ಗ್ರೌಂಡ್ ಸಿಕ್ತು ಅಂತಂದ್ರೆ ನಾವು ಆರೋಪಿನ ಅರೆಸ್ಟ್ ಮಾಡಿ ಮಾಡಿ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡ್ತೀವಿ. ನಮ್ಮ ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಹೋಗಿ ಪ್ರೊಡ್ಯೂಸ್ ಮಾಡ್ತೀವಿ. ಅವ್ರು ಏನು ಮಾಡ್ತಾರೆ, ಅವ್ರಿಗೆ ರಿಮ್ಯಾಂಡ್ ಮಾಡ್ತಾರೆ. ರಿಮ್ಯಾಂಡ್ ಅಂದರೆ ಜೈಲ್ ಕಳಿಸ್ತಾರೆ. ಜೈಲ್ ಕಳಿಸ್ತಾರೆ. ನಾವು ಮುಂದೆ ಅದನ್ನು ತನಿಖೆ ಮಾಡ್ತೀವಿ. ತನಿಖೆ ಮಾಡಿ ದೋಷಾರೋಪಣಾ ಪತ್ರವನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ. ದೋಷಾರೋಪಣೆ ಅಂದ್ರೆ ಈ ವ್ಯಕ್ತಿ ಮೇಲೆ ನಾವು ದೋ ಆರೋಪಣೆ ಮಾಡ್ತಾ ಇದೀವಿ ಅಂತ. ಇವ್ರು ಮಾಡಿರ್ತಕ್ಕಂಥ ಆರೋಪ ನಿಜ ನಿಜ ಐತಿ.